ಪ್ರೊಟೆಕ್ಷನ್ ಮುಖಕ್ಕೆ ಹಿಡ್ಕೊಂಡ್ರೆ ಎಲ್ಲೆಲ್ಲ ಹಿಡ್ಕೊತಾ ಇದೆಯಲ್ಲ. ಇವತ್ತು ಮಶ್ರೂಮ್ ಸಾಂಬಾರ್ನ ಮಾಡ್ತಾ ಇದೀವಿ. ನಾನು ಹೋಟ್ಲಲ್ಲಿ ಕೆಲಸ ಮಾಡಿದೀನಿ ಕಣೋ, ಏನೋ ಹಿಂಗಂತೀಯಲ್ಲ,
ಅದು ಅವಾಗ
ಇಲ್ಲ, ಅದು ಅವಾಗ
ಝೂಮ್ ಆಗಿ ತೋರ್ಸು ಹೆಂಗ್ ಕಟ್ ಮಾಡೋರೆ ಅಂತ.
ಕಾಲ್ ನೋಯ್ತದೆ ಅನ್ಬಿಟ್ಟಿದ್ರ ಮೇಲೆ ಬಂದ್ ಕೂತವ್ರೆ.
ಹೆಂಗದ
ಹಿಂಗೆ ನಮ್ಮ ಮನೇಲಿ ಯಾವ ಯಾವ್ದು ಎಲ್ಲೆಲ್ಲಿದೆ ಅಂತ ದೇವರಣೆ ಗೊತ್ತಿಲ್ಲ, ಆದ್ರೂ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಮಾಡ್ತೀನಿ.
ನೀವ್ ಇನ್ನು
ಪನ್ನೀರ್ ಬರ್ತವೆ,
ಚಕ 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 ಬಿದ್ದು ಕಾಲ್ ನೋವು ಮಾಡ್ಕೊಂಡವ್ರೆ, ಅರ್ಧ ಹಾಕ್ಬಿಟ್ಟು ಮರ್ತೋಯ್ತು. ಚಿಕನ್ ಮಾಡಕ್ ಕೇಳಿದ್ರು ಮೂರ್ ಇಡೀ ತೆಗೆದ್ಬಿಟ್ಟು ಹಾಕ್ಯೋಳೆ. ನಾನ್ ಮಾಡಿದ ನಳರಾಜನ, ಸಾರಿ ಏನದು ಮರ್ತೋಯ್ತು. ನೋಡೋಣ ಗಂಡ್ ಮಕ್ಳು ಅಡ್ಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ. ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ಮಶ್ರೂಮ್ ಸಾಂಬಾರ್ನ ಮಾಡ್ತಾ ಇದೀವಿ. ಕಾರಣ ಭಾಗ್ಯಮ್ಮ ಅವರು ಬಿದ್ದು ಕಾಲ್ ನೋವು ಮಾಡ್ಕೊಂಡವ್ರೆ. ಆದ್ರೆ ಅವರ ಚಾಲೆಂಜ್ ಏನು ಅಂತಂದ್ರೆ ನನಗೆ ಅಡಿಗೆ ಮಾಡಕ್ ಬರಲ್ಲ ಅಂತ. ಬಟ್ ಆಕ್ಚುಲಿ ಎಷ್ಟೋ ಸಲ ಅಡಿಗೆ ಮಾಡ್ಕೊಟ್ಟಿದ್ದೀನಿ, ಆದ್ರೆ ಅವ್ರು ಹೇಳ್ತಿರೋದು ಮಶ್ರೂಮ್ದು ನಿನ್ಗೇನು ರೆಸಿಪಿ ಮಾಡಕ್ ಬರಲ್ಲ ಅಂತ. ಸೊ ಇವಾಗ ನಾನು ಮಶ್ರೂಮ್ ಹಿಡ್ಕೊಂಡು ಕೂತಿದ್ದೀನಲ್ವಾ, ಸೊ ಮಶ್ರೂಮ್ ಸಾಂಬಾರ್ಗೆ ಏನೇನು ಮಾಡಬೇಕು, ಏನೇನು ಇರುತ್ತೆ, ಏನೇನು ರೆಸಿಪಿ ಬೇಕು ಎಲ್ಲ ಹೇಳ್ಕೊಡ್ತೀನಿ. ಈಗ ಭಾಗ್ಯಮ್ಮ ಕೂತ್ಕೊಂಡು ನೋಡ್ತಾರಂತೆ. ಸೊ ನೋಡೋಣ ಗಂಡ್ ಮಕ್ಳು ಅಡಿಗೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಫೈನಲ್ ರಿಸಲ್ಟ್ ಅಲ್ಲಿ ಹೇಳ್ತೀನಿ. ಇವಾಗ ಏನು ಹೇಳಲ್ಲ ಅಲ್ಲಣ್ಣ?
ತಿಂದ್ಮೇಲೆ ಚೆನ್ನಾಗಿರುತ್ತಾ?
ಓ ಎಸ್,
ಫಸ್ಟ್ ಈರುಳ್ಳಿ ಕಟ್ ಮಾಡಕ್ ಕಲ್ತ್ಕೊಳ್ಳಿ, ಆಮೇಲೆ ಮಶ್ರೂಮ್ ಸಾಂಬಾರ್ ಮಾಡೋರು.
ಹಿಂಗೆಲ್ಲ ಅಜೀಬ್ ಮಾಡಬಾರ್ದು.
ಅಲ್ವೇನ ತಿಂಟು
ಅಲ್ಲ, ನನಗೆ ಪ್ರಾಬ್ಲಮ್ ಏನ್ ಗೊತ್ತಾ, ಈರುಳ್ಳಿ ಕಟ್ ಮಾಡೋದಕ್ಕೆ ಏನಿಲ್ಲ. ಆಕ್ಚುಲಿ ಒಂದೇ ಈರುಳ್ಳಿನ ಚಕ ಚಕ ಚಕ
ಪನ್ನೀರ್ ಬರ್ತವೆ.
ಕಣ್ಣೀರ್ ಬದಲು ಪನ್ ಏನ್ ಮಾಡೋಣ, ಅದೇನೋ ಗೊತ್ತಿಲ್ಲ ಕಣ್ರಿ. ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಅದ್ ಯಾಕೆ ಹಂಗ್ ಕಣ್ಣೀರ್ ಬರ್ತದೋ ಏನೋ.
ಅದು ಶಿವನ್ ತಕ್ ಹೋಗಿ ಈರುಳ್ಳಿ ಕೇಳ್ತಂತೆ, ನನ್ ಸತ್ರೆ ಅಳಾರ ಯಾರು ಅಂತ. ನಿನ್ ಯಾರು ಕಟ್ ಮಾಡ್ತಾರೆ ಅವ್ರು ಹೇಳ್ತಾರ, ಹೋಗಿ ಚಿಂತೆ ಮಾಡ್ಬೇಡ ಅಂತ ಶಿವ ಶಾಪ ಕೊಟ್ಟದ್ದಂತೆ.
ವಾ, ಇದು ಹೊಸ ವಿಷಯ, ಗೊತ್ತೇ ಇರ್ಲಿಲ್ಲ ಅಲ್ಲ.
ಎಲ್ಲಿಂದ ಎಲ್ಲಿಗೋ ಕನೆಕ್ಷನ್ ಐತೆ ಅಣ್ಣ. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ, ಅದು ನೀವೇನು ಅಷ್ಟಷ್ಟು
ಲೇ ಸ್ವಲ್ಪನೇ ಕಣೋ,
ವೇಸ್ಟ್ ಆಗುತ್ತೆ
ಅದಕ್ಕಿಂತ ಕಮ್ಮಿ ಕಟ್ ಮಾಡಬೇಕು.
ಅದಕ್ಕೆ ಈರುಳ್ಳಿ ಒಂದು ಮುಟ್ಟಿದ್ರು ಕಣ್ಣೀರು ಬಳ್ಳ ಅಂತ ಬರ್ತಾ ಇರ್ತವೆ.
ಇದೇನೋ ಐತೆ ಇದ್ರೊಳಗಡೆ ಗೆಡ್ಡೆ.
ಗೆಡ್ಡೆ.
ಅದ್ ಮಧ್ಯೆ ಪೀಸ್ ಮಾಡ್ದಾಗ ಬರ್ತದೆ.
ಹೌದಾ, ಓಕೆ.
ಇದಕ್ಕೆಯ ಗೊತ್ತಿಲ್ದೋದ್ರ ಕೈಲಿ ಅಡ್ಗೆ ಮಾಡು ಅಂತ ಕೊಟ್ರೆ ಇದೇ ಹಣೆ ಬರ.
ನೋವಿಲ್ಲದೆ ಕಣ್ಣೀರು.
ಹ್ಮ್ ಅಷ್ಟು ಕಟ್ ಮಾಡಬೇಕು. ನೀವು ಅರ್ಧ ಈರುಳ್ಳಿನೇ ಕಟ್ ಮಾಡ್ಬಿಟ್ಟಿದ್ದೀರಾ.
ಹ್ಮ್
ಏ ಇದಾಗದ್ ಬೇಡವನೋ ಲೋ, ನಾನು ಹೋಟ್ಲಲ್ಲಿ ಕೆಲಸ ಮಾಡಿದೀನಿ ಕಣೋ, ಏನೋ ಹಿಂಗಂತೀಯಲ್ಲ.
ಅದು ಅವಾಗ ಆಗ
ಇಲ್ಲ, ಅದು ಅವಾಗ, ಇದು ಇವಾಗ.
ಹೌದೌದು, ಅದು ಕರೆಕ್ಟು. ಅದು
ಅದು ಅವ್ರ ಕಾಲದಲ್ಲಿ, ಇದು ನಿಮ್ ಕಾಲದಲ್ಲಿ,
ಅದ ಅವಾಗ
ಇದು ಇವಾಗ.
ಹುಷಾರು, ಕೈಗೆ ಉಚ್ಕೊಬಿಟ್ಟವ್ರು.
ಚಿಂಟು ಕೈಲಿ ಈರುಳ್ಳಿ ಮುರ್ಸಿ ನೋಡೋಣ.
ಓಕೆ, ಇವಾಗ
ಮುರ್ಸಿ.
ಇವನೊಬ್ಬ ಈರುಳ್ಳಿ ಮುಟ್ಟಲ್ಲ, ಅವನೊಬ್ಬ ಧೀರಜ್ ಹೂ ಹೂ ಮುಟ್ಟಲ್ಲ.
ಹ್ಮ್ ನೋಡಿ, ಈರುಳ್ಳಿ ಹೆಂಗ್ ಕಟ್ ಮಾಡ್ತಿದ್ವಿ ಅಂದ್ರೆ ಹಿಂಗ್ ಇಟ್ಕೊಬಿಟ್ಟು ಚಕ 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 ಚಕ್ ಕಟ್
ಏನಪ್ಪ ಮಾಡೋದು
ಹುಷಾರು ಕೈ.
ಮಾಡ್ತಿದ್ದು.
ಇವಿ.
ಹಿಂಗ್ ಕಟ್ ಮಾಡ್ಬಿಟ್ಟು ಆಮೇಲೆ ಹಿಂಗ್ ಕಟ್ ಮಾಡ್ತಿದ್ದು.
ಅದ್ರೀಗ ಬರಲ್ಲ.
ಇಲ್ಲ ಬರ್ತಾ ಇದೆ. ಏ ಕಟ್ ಮಾಡ್ಲಿಲ್ವಾ ಇಲ್ಲಿ?
ಎಲ್ಲಿ ತೋರ್ಸಿ?
ಎಲ್ಲಾಯ್ತು ಎಲ್
ಇಲ್ಲಿ
ಅಯ್ಯೋ, ನಾನು ಬರೀ ಮನೆ ಕಟ ಕಟ ಅಂದ್ಬಿಡ್ತೀನಿ.
ಏ ಇಲ್ಲ ಕಣಮ್ಮ, ಕಟ್ ಮಾಡಿದೀನಿ ನೋಡಮ್ಮ.
ಸಾಧನೆ ಮಾಡ್ಬಿಟ್ಟು ಸಾಧನೆ ತೋರಿದ
ಇದು ಈರುಳ್ಳಿ ಕಟ್ ಮಾಡಿರೋದು.
ಅದು
ನಿಮಗೆಲ್ಲ.
ಇದು
ಹಲೋ ಹಂಗೆ ಅದು ಇದು ಒಗ್ಗರಣೆಗೆ ಹಾಕಕ್ಕೆ ಅದೇನ್ ನಡೀತದೆ, ಹೆಂಗ್ ಬೇಕಾದ್ರೆ ಕಟ್ ಮಾಡ್ಬೋದು.
ಈ ಚಂದಕ್ಕೆ ಹ್ಞೂ ಒಗ್ಗರಣೆಲೇನ್ ರುಬ್ತದ?
ಆಮೇಲೆ ರುಬ್ತೀನಿ. ಅದಕ್ಕೆ ನೋಡಿ ಇಲ್ಲಿ ಒಂಚೂರು ಹಾಳಾಗಿದೆ, ಅದಕ್ಕೆ
ಅಯ್ಯೋ, ಈರುಳ್ಳಿ ಕಟ್ ಮಾಡೋದೇ ಇಷ್ಟೊತ್ತಾಯ್ತು.
ಕಣ್ಣೆಲ್ಲ ಉರಿತೈತೆ.
ಹೊಟ್ಟೆ ಹಸಿತೈತೆ ನಮ್ಗಿಲ್ಲಿ,
ಕಟ್ ಮಾಡ್ತಿರೋ ನಾನು, ಅಳ್ತಿರೋರು ಇವರು.
ನನ್ಗೆ ಹೊಟ್ಟೆ ಹಸಿತೈತೆ.
ಅಯ್ಯೋ, ನಿನ್ಗೆ ಹೊಟ್ಟೆ ಹಸಿತದೆ, ನಾನು ಕುತ್ಕೊಳಕ್ ಮಂಡಿ ನೋಯ್ತಾದೆ.
ಎದ್ದು ನಿಂತ್ಕೊಂಡು ಓಡಾಡಿ.
ಅಡ್ಗೆ ಮಾಡೋಣ ಬಾ ಅಂತ ಕರೀತಾವ್ರಲ್ಲ ಇವರು.
ಯಾ
ನಾನಾ ನಿನ್ನ ಯಾವಾಗಪ್ಪ ಹೇಳಿದ್ದು ಬ್ಲಾಗ್ ಮಾಡೋಣ ಬಾ ಅಂದೆ ನಾನು, ಈ ಅಡಿಗೆ ಮಾಡೋಣ ಅಂತ ಕರ್ದಿಲ್ಲ.
ನೀವೇ ತಾನೇ ಕರ್ದಿದ್ದು, ನೀವೇ ತಾನೇ ಕರ್ದಿದ್ದು, ನೀವು ಅಡ್ಗೆ ಮಾಡೋಣ ಅಂತ ಕರ್ದಿದ್ದು.
ಅಲ್ಲ ಕಣೋ, ಅಡಿಗೆ ಮಾಡಿ ನಮ್ಗೆ ಊಟಕ್ಕೆ ಹಾಕಷ್ಟ್ರೊಳಗೆ ಹುಳ ಎಲ್ಲ ಸತ್ತೆ ಹೋಗಿರ್ತವೆ.
ಪಾಪ ಹುಳುಕು ಬೇಜಾರಾಗ್ಬಿಡುತ್ತೆ ಮೇಲೆ,
ಅದು ಈರುಳ್ಳಿ ಚೆನ್ನಾಗಿಲ್ಲ, ಪಿಂಕ್ ಕಲರ್ ಇದೆ.
ಅವು ಒಳಗೆ ಯೋಚನೆ ಮಾಡ್ತಾ ಇರ್ತವೆ.
ಇನ್ನ ಇಷ್ಟೊತ್ತಾಗೈತೆ ಊಟ ಬಿದ್ದಿಲ್ವಲ್ಲ ಅಂತ.
ಹ್ಮ್ ಕರೆಕ್ಟ್. ಒಂದ್ ಕೆಲಸ ಮಾಡ್ರಿ, ಅಡಿಗೆ ಮಾಡ್ಕೊಂಡು ನಾನೇ ಊಟ ಮಾಡ್ಕೋತೀನಿ.
ಅಪ್ಪ ಹಿಂಗ ಈರುಳ್ಳಿ ಕಟ್ ಮಾಡೋದು.
ಅಯ್ಯೋ ದೇವ.
ಕಟ್ ಮಾಡೋದು ಹೆಂಗೆ ಅನ್ನೋದು
ಅಲ್ಲ,
ಒಂದ್ ಸ್ವಲ್ಪ ಝೂಮ್ ಆಗಿ ತೋರ್ಸು ಹೆಂಗ್ ಕಟ್ ಮಾಡೋರೆ ಅಂತ.
ಇಂಪಾರ್ಟೆಂಟ್.
ಇದು ಈರುಳ್ಳಿ ಕಟ್ ಮಾಡೋದು
ದನಿಗೆ ಮೇವು ಕಟ್ ಮಾಡಾಕ್ತಾರಲ್ಲ.
ನಾವು ಮನುಷ್ಯರು, ನಾಟ್ ದನಗಳು.
ಕಟ್ ಮಾಡೋದು ಹೆಂಗೆ, ಅದೇನಾಯ್ತು? ಹಾ ಓಕೆ. ಅಲ್ಲ, ಕಟ್ ಮಾಡೋದು ಹೆಂಗೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗ್ ಅಡಿಗೆ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು.
ಅಮ್ಮ
ಅಯ್ಯೋ,
ನೋಡ್ತೀವಿ ನೋಡ್ತೀವಿ.
ದನಕ್ಕೂನು.
ಈರುಳ್ಳಿನೇ ಈ ಚಂದ ಕಟ್ ಮಾಡೋದು, ಇನ್ ಅಡಿಗೆ ಮಾಡ್ಲಾಕ
ಆಹಾ ಏ ಅಮ್ಮ, ಮಾಮ ತಾನೇ ಮಾಡ್ತಿರೋದು, ನಾನೇನ್ ಮಾಡ್ತೀನಿ ಅಂತ ಹೇಳದ್ನ
ಅಲ್ಲ, ಅವ್ರಿಗೆಲ್ಲ ಹೇಳಿದ್ ನಿನಿ ಬಿಡ್ಸು ಅಂತ.
ನಾನು ನೋಡ್ತೀನಿ ಮಾಡದ.
ನೋಡ್ತೀವಿ ಅಂತ ಹೇಳು.
ಈಗ ನೋಡಿ, ಅಡಿಗೆ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡ್ಬೇಕು. ಇದನ್ನ ಹಿಂಗ್ ಇಟ್ಕೊಂಡ್ಬಿಟ್ಟು ಮೇಲ್ಗಡೆದು ಹಿಂಗೆ ಸಿಪ್ಪೆನ ಬಿಡಿಸ್ಕೋಬೇಕು. ಇದು
ಅದೆಲ್ಲ ಆಗಲ್ಲ, ನಾನ್ ಮಶ್ರೂಮೇ ಮುಟ್ಟಲ್ಲ ಹೇಳ್ಬೇಕಂದ್ರೆ.
ಇಲ್ಲ ಅಂದ್ರೆ
ಹಾ ತಿನ್ನಕಾಯ್ತದೆ, ಮುಟ್ಟೋದಿಲ್ವಾ?
ನಾನ್ ತಿನ್ನೋದೇ ಇಲ್ಲ ಮಶ್ರೂಮ್ ಕೇಳಿ.
ಅಯ್ಯೋ, ಕಾಲ್
ಅಬ್ಬಾ
ಬರೀ ಡೌಗಳು.
ಕೆಜಿ ಕಮ್ಮಾಯ್ತದೆ.
ಏ ಬರ ಇಲ್ಲಿ
ಹ್ಮ್
ಇತ್ತನೆ ಏನಕ್ ಬಿಡಿಸ್ಬೇಕು?
ಚಿಂಟು, ಇದನ್ನ ಬಿಡಿಸ್ಕೊಳ್ಳೋಣ.
ಹಾ ಆಗ್ಬಿಡ್.
ಸೊ ಅಣಬೆನ ಈ ತರ ಮೇಲ್ಗಡೆ ಸಿಪ್ಪೆನ ಬಿಡಿಸ್ಕೊಂಡು ಕೊನೆಗೆ ಈ ತರ ಕಟ್ ಮಾಡ್ಕೋಬೇಕು. ಮಾಮೂಲಿ ಗೊತ್ತಲ್ಲ ನಿಮ್ಗೆ.
ಅವ್ರು ಬಿಡಿಸಿಲ್ಲ, ನಾನೇ ಬಿಡಿಸಿದ್ದು.
ಹಾ ಅವನೇ ಇಷ್ಟ ತನಕ ಬಿಡಿಸಿದ್ದು, ಹಾ ಅವಳು
ನಾನು ಬಿಡಿಸ್ದೆ,
ಅಲ್ಲ ಅಣ್ಣ,
ಬಿಡಿಸಿದ್ಲು.
ನಾನು ಬಿಡಿಸ್ದೆ.
ಅಣಬೆನ ನೀಟಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಈ ತರ ಕ್ಲೀನಾಗಿ ತೊಳಿಬೇಕು, because ಅದರಲ್ಲಿ ಏನಾದರೂ ಗಲೀಜ್ ಗಿಲೀಜ್ ಇದ್ರೆ ಹೋಗೋ ಥರ.
ಅದಕ್ಕೆ ಸ್ನಾನ ಮಾಡಿಸ್ಬೇಕು.
ಕಾಲ್ ನೋಯ್ತದೆ ಅನ್ಬಿಟ್ಟು ಇದ್ರ ಮೇಲೆ ಬಂದ್ಕೋತವ್ರೆ, ಹಿಂಗೆ ಬರೀ ಡೌ ಮಾಡ್ತವ್ರೆ.
ಹೆಂಗತ್ತದಮ್ಮ?
ಆ ಇರ್ಲಿ ಇರ್ಲಿ,
ಅಮ್ಮ ನನ್ಗೆ ನಿಂತ್ಕೊಳ.
ನಾನು ಎಲ್ಲ ಜೋಡಿಸ್ಕೊಂಡು ಈ ಕಡೆ ತಿರುಗಿ ನೋಡಿದ್ರೆ ಮೇಲ್ ಕೂತವ್ರು, ಇದ್ಯಾವ್ದು ಐರಾವತ ಅಂತ ನೋಡ್ತಾ ಇದ್ದೀನಿ ನಾನು. ಓಕೆ, ಸೊ ಅದು ಅಣಬೆನ ಆ ಥರ ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೀನಿ, because ಇನ್ಮೇಲೆ ಫ್ರೈ ಮಾಡ್ಬೇಕಲ್ಲ ಅನ್ನೋ ಕಾರಣಕ್ಕೆ. ಗಲೀಜ್ ಏನಾದ್ರು ಇದ್ರೆ, ಬ್ಯಾಕ್ಟೀರಿಯಾ ಇದ್ರೆ ಸಾಯ್ಲಿ ಅಂತ. ಈಗ ಪದಾರ್ಥಗಳು ಏನ್ ಬೇಕು ಅಂತ ಹೇಳಿದ್ರೆ, ಬೆಳ್ಳುಳ್ಳಿ, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಮತ್ತೆ ಶುಂಠಿ, ಒಂದೆರಡು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸು, ಹಾಗೇನೆ ಇದು ಒಗ್ಗರಣೆಗೆ ಕಡಲೆ ಬೇಕು, ರುಬ್ಬೋದಕ್ಕೆ ತೆಂಗಿನಕಾಯಿ ಬೇಕು, ಹಾಗೆ ಈರುಳ್ಳಿ ಟೊಮೊಟೊ ಕೂಡ ಬೇಕು ರುಬ್ಬೋದಕ್ಕೆ. ಅದ್ರ ಜೊತೆ ಜೊತೆಗೆ ರುಬ್ಬುವಾಗ ಮೂರು ಸ್ಪೂನು ಧನಿಯಾ ಪುಡಿ, ಒಂದ್ ಸ್ಪೂನು ಅಚ್ಚ ಖಾರ ಪುಡಿ ಹಾಕ್ಕೋಬೇಕು. ಸೊ ಇದಿಷ್ಟು ಬೇಕಾಗಿರೋಂಥ ಸಾಮಗ್ರಿಗಳು. ಆದ್ರೆ ಇನ್ನೊಂದು ವಸ್ತು ಮಿಸ್ ಆಗಿದೆ ಕಣಮ್ಮ, ಇದು ಎಲೆ, ಎಲೆ ಪಲಾವ್ ಎಲೆ ಎಲ್ಲ ಇಟ್ಟಿದ್ಯಾ ಸೋನು?
ಓ, ಒಂದ್ ಎಲೆ ಅಲ್ಲೇ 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 ಅಲ್ಲಿ ಅಲ್ಲಿ ಅಲ್ಲಿ
ದೊಡ್ಡದಾಗ್ ಕಾಣಿಸ್ತೈತ್ ನೋಡಿ ಎಲೆ.
ಇದೇನಾ?
ನಮ್ಮ ಮನೇಲಿ ಯಾವ್ಯಾವ್ದು ಎಲ್ಲೆಲ್ಲಿದೆ ಅಂತ ದೇವರಣೆ ಗೊತ್ತಿಲ್ಲ, ಆದ್ರೂ ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಮಾಡ್ತೀನಿ.
ನೀವ್ ಇನ್ನೊಂದ್ ಮಿಸ್ ಮಾಡಿದ್ರಿ, ನಾನು ಹೇಳ.
ಏನು ಗಸಗಸೆ ಇಲ್ಲ ಐತೆ.
ಗಸಗಸೆ.
ಹಾ, ಗಸಗಸೆನೂ ಹಾಕ್ಬೇಕು, ನೆನ್ಪಿಟ್ಕೊಂಡಿರಿ, ಓಕೆನಾ? ಇದೊಂದು ಎಲೆ,
ಅದಕ್ಕೆ ಅಡ್ಗೆ ಮನೆಗೆ ಅವಾಗ ಅವಾಗ ಬರ್ಬೇಕು
ಏನಿಲ್ಲ ಅದು.
ಪಲಾವ್ ಎಲೆ ಅಂತ ಕರೀತಾರೆ.
ಅಂತ.
ಮತ್ತೆ
ಅವಾಗ ಅಡ್ಗೆ ಅಡ್ಗೆ ಮನೆಗೆ ಬರ್ಬೇಕು ಕರೆಕ್ಟು, ಬಟ್ ನನ್ಗೆ ಯಾವ್ಯಾವ ಐಟಮ್ ಎಲ್ಲಿಟ್ಟಿರ್ತಾರೆ ಅಂತಾನೆ ಗೊತ್ತಿಲ್ಲ.
ಅದ್ ನೋಡ್ಬೇಕಾದ್ರೂ ಬರ್ಬೇಕು ನೀವು.
ಪಕಕ ಪಕಕ ಪಕಕ.
ಹಾ ಓಕೆ.
ಎಣ್ಣೆ
ಓ, ಎಣ್ಣೆನೂ ರೆಡಿ ಮಾಡ್ಕೊಂಬಿಟ್ಟಿದ್ವಿ.
ಎಣ್ಣೆ ಯಾವ ಕಲರ್ ಐತೆ ಅಂತ ಗೊತ್ತೋಗ್ಲಿ.
ಮಖದ ಕಲರ್ ಐತೆ ಬಾ. ಈಗ ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡು ಇದನ್ನ ಒಗ್ಗರಣೆ ಮಾಡ್ಕೋಬೇಕು. ಬಾಣ್ಲಿಯಲ್ಲಿ ಇದನ್ನ ಯಾಕೆ ಇಟ್ಟಿದ್ದೀರಾ? ಬಾಣ್ಲಿ ಬೇಕು, ಬಾಣ್ಲಿ ಬಾಣ್ಲಿ.
ಬಾಣ್ಲಿ ಇಲ್ಲ ಐತಲ್ಲ,
ಓ, ಅದ್ರಲ್ಲಿ ಆಯ್ತಾ? ಇನ್ನೊಂದು ಬಾಣ್ಲಿ ಇಲ್ವಾ ಚಿಕ್ಕದು?
ಇಲ್ಲ.
ಗ್ಯಾಸ್ ವೇಸ್ಟ್ ಆಯ್ತು.
ಬರೀ ಒಗ್ಗರಣೆಗೆ, ಬರೀ ಒಗ್ಗರಣೆ ಹಾಕೊಳಕ್ಕೆ.
ಗ್ಯಾಸ್ ಹೋಯ್ತು ಹೋಯ್ತು.
ಹ್ಞೂ ಇದೆಯಾ? ಆ ಉರ್ಕಳಕ
ಹ್ಮ್, ಉರ್ಕಳಕ್ಕೆ, ಉರ್ಕಳಕ್ಕೆ,
ಏನ್
ಎಣ್ಣೆ ಐತೆ ಉರ್ಕೊಳ್ಳೋದ್ರಲ್ಲಿ.
ಉರ್ಕಳಕ್ಕೆ. ಹೌದಾ, ಸರಿ ಆಯ್ತು, ಕುತ್ಕೊಳ್ಳಿ. ಒಲಿ ಇದ್ರಲ್ಲೇ ಉರ್ಕತೀನಿ. ಉರ್ಕ ನೋಡಿ ಸ್ವಾಮಿ, ಇವಾಗ ನಾವು ಎಣ್ಣೆ ಹಾಕಿ ಉರ್ಕತಾ ಇದೀವಿ.
ಏನ್ನ
ಈ ತವ ಮೇಲೆ ಉರ್ಕೊಬಿಡು,
ಯಾವ ತವ ಮೇಲೆ?
ಕಬ್ಬಣ ತವ ಮೇಲೆ
ಬೇಡ, ಕುತ್ಕೊಳ್ಳಿ ಓಲಿ, ಆರಾಮಾಗಿ ಕುತ್ಕೊಳ್ಳಿ. ನೋಡಿ, ಒಂದೂವರೆ ಸ್ಪೂನ್ ಎಣ್ಣೆ ಅಥವಾ ಎರಡ್ ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ಟು ಇದೆಲ್ಲ ವಸ್ತುಗಳನ್ನ ಹುರ್ಕೋಬೇಕು.
ಏನ್ ಇಟ್ಕೋಬೇಕು ಹೇಳಿ?
ಹುರ್ಕತಾ ಇದ್ದೀನಿ. ಈರುಳ್ಳಿ
ಫಸ್ಟ್ ಎಣ್ಣೆ ಕಾಯ್ಲಿ ರೀ.
ಕಾದೈತೆ,
ಕಾದೈತೆ, ಅದು ಯಾವ ದೊಡ್ಡಿದೋ ಮಗ. ಅದಾದ್ಮೇಲೆ ಟೊಮೊಟೊ,
ಫ್ರೈ ಮಾಡಿ ಅದನ್ನ ಫಸ್ಟ್.
ಅದಾದ್ಮೇಲೆ ಬೆಳ್ಳುಳ್ಳಿ.
ಅದ್ರ ಉಬ್ಬಕ್ ಫ್ರೈ ಮಾಡ್ತಾ ಇರೋದು,
ಹೋಗು ಅಲ್ಗೆ.
ಇದು ಇದಕ್ಕಲ್ಲ, ರುಬ್ಬೋದಕ್ಕೆ, ಹಸಿ ಹೊಡಿಬಾರ್ದು ಅಂತ.
ಹಸಿ ಇರ್ತದೆ ಅಂತ.
ಎಲ್ಲಿ ಅದಿದು?
ಅಲ್ಲಿ ತಗೋ ಮರದ್ದು
ಇದ
ಮೆಣಸಿನ್ಕಾಯಿ ಒಂದೆರಡು. ಏ ಇಲ್ಲಿ ಹಿಡ್ಕೊಂಡು ತೋರ್ಸಮ್ಮ, ಜನಕ್ಕೆ ಅರ್ಥ ಆಗದ್ ಬೇಡವಾ? ಈರುಳ್ಳಿ,
ಎಲ್ಲೋಗಿತ್ತಾ?
ಈಗ ಬೆಳಗ್ಗೆ ಅಲ್ಲಿ
ಶುಂಠಿ, ಟೊಮೊಟೊ, ಚಕ್ಕೆ, ಪಲಾವ್ ಎಲೆ, ಒಂದ್ ಆರೇಳು ಲವಂಗ ಲವಂಗ, ಸ್ವಲ್ಪ ಸೋಂಪು ಕಾಳು, ಆಮೇಲೆ ಗಸಗಸೆ ಮತ್ತೆ ಶುಂಠಿ,
ಲೈ ಡುಮ್ಮಿ ಬೈಲೆ
ಮೆಣಸು.
ಮೆಣಸು,
ಮೂಲಂಗಿ.
ಕೊತ್ತಂಬರಿ, ಶುಂಠಿ.
ಕೊತ್ತಂಬರಿ ಅವಾಗ ರುಬ್ಬಕ್ ಹಾಕೊಳ್ಳೋದು ಕಣೋ, ಈಗಲ್ಲ.
ಅಬ್ಬಾ, ಊಟ ತಿಕ್ಕೊಂಡಿಲ್ವರಂಟಿ, ಯಾಕಂಟಿ ಮೂಲಂಗಿ ಬೇಳೆ ಮಾಡ್ಲಿ
ಆಮೇಲೆ ಶುಂಠಿ ಕಟ್ ಮಾಡಿಲ್ಲ, ಇನ್ನೊಂದ್ಸಲ ಹಾಕ್ತೀನಿ.
ಮೈಕ್ ಐತೆ, ಮದ್ ಮಧ್ಯದಲ್ಲಿ ಮಾತಾಡ್ಬೇಡಿ ನೀವು, ನಾನ್ ಸೆನ್ಸ್.
ನಾನ್ ಮಾಡ್ತಿರೋದು.
ಏಯ್ ಸೈಡ್ ಬಿಡೋ ಒಂದ್ ನಿಮಿಷ, ಇದು ಕಟ್ ಮಾಡ್ಕೊಳ್ಳೋಣ.
ಏ, ನೀನ್ ನಿಂತ್ಕೊಂಡ್ರೆ ಬಂಡನೆ ಮರ್ಯಾದಂಗೆ ಕಣೋ.
ಬಂಡೆ
ನೀನ್ ನಿಂತ್ಕೊಂಡ್ಬಿಟ್ರೆ ಯಾರು ಕಾಣಿಸಲ್ಲ.
ನೀವ್ ಹಂಗಂಗೆ ಅವಾಗ ಹಿಡ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ರೆ, ಮುಖಗಳು ನೋಡ್ಕೊಂಡ್ ಮಾತಾಡ್ತಾ ಇದ್ರೆ ಕಾಣಿಸ್ತದೆ.
ಏ ಹೋಗ್ರಿ ಹೋಗ್ರಿ ಈ ಕಡೆ,
ಯಾಕೆ ಹಸಿದ್ನೆ ತಿನ್ಕೋತಾ ಇದೀಯಾ?
ಒಂದ್ ಬೆಳ್ಳಷ್ಟು ಶುಂಠಿ, ಇದಿಷ್ಟನ್ನು ಹಾಕೊಂಡು ಹಂಗೆ ಕಡ್ಲೆನೂ ಹಾಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋಬೇಕು.
ನನಗೆ ರಾತ್ರಿಗೆ
ಏನ್ ಅನ್ಕೋಬೇಕು?
I mean fry ಮಾಡ್ಕೋಬೇಕು. ಎಲ್ಲೋ ಅಯ್ಯೋ ಥೂ ನೀನು, ಇದು ಯಾವ ಹುಟ್ಟಿದು ಅಡಿಗೆ ಮಾಡೋ ಹುಟ್ಟ ಅಂತ ಭಾಗ್ಯಮ್ಮ ಬೈಯೋದಕ್ಕೂ ನಾನು ಮಾಡ್ತಿರೋದಕ್ಕೂ ಸರಿಯಾಗಿದೆ ಜೋಡಿ.
ನೀನ್ ಹಿಡ್ಕೋ, ನಾನು ರೋಸ್ಟ್ ಮಾಡ್ಕೊಬೇಕು. ಏಯ್, ನಾವ್ ಅಡ್ಗೆ ಮಾಡ್ತಿದೀವಿ, ಅವ್ರ ಅಡ್ಗೆ ಮಾಡ್ತಾರ.
ಸಾಕು.
ಹೋಗಿ
ಎದೋಗ್ ನೀನು, ನೀನ್ ಎದೋಗ್ ನೀನು.
ಏ ನೀವೆಲ್ಲ ಹೆಲ್ಪರ್ಸು, ಹೆಲ್ಪ್ ಮಾಡಿ ಹೇಳ್ಕೊಡಿ ಹಿಂಗೆ ಅಂತ.
ಎಷ್ಟ್ ಕೊಡ್ತೀರಾ ಸ್ಯಾಲ್ರಿ? ಹಿಂದಕ್ಕೂ ಶಿಸ್ತಾಗ್ ಮಲಿಕೊಂಡ್ರೆ ಎಷ್ಟ್ ಮಾಡ್ತೀರಾ
ಆ ಅಡ್ಗೆ ಬರುತ್ತೆ ಅಂದ್ರೆ ತಾನೇ ಮಾಡಿ.
ಎಲ್ಲ
ಸ್ಯಾಲ್ರಿ?
ಏಯ್ ಚಪ್ ಕಚಪಚ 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 ಅಂತ ಅವನಲ್ಲಿ
ಅವನು ಮೂಲಂಗಿ ಬೇಳೆ ಸಾರು ಮಾಡ್ಬಿಟ್ಟು ನಾನು ಊಟಕ್ಕೆ ಕರೀ.
ಹಾಕಿ.
ನೋಡಿ, ಈ ತರ ಹುರ್ಕೊಂಡು ಅದನ್ನ
ಹುರ್ಕೊಳ್ಳಿ ಹುರ್ಕೊಳ್ಳಿ.
ಒಂದ್ ಹುಡ್ಗಿನ ಕಲ್ ಮೇಲೆ ಕೂರ್ಸ್ಬಿಟ್ಟು ಅದಕ್ಕೆ
ತಣ್ಣಗಾದ್ಮೇಲೆ ರುಬ್ಕೊಳಕ್ಕೆ
ಇದು ಮತ್ತೆ
ತಗೊಂಡವನೆ.
ಅವ್ವ
ನೋಡಿ, ಆವಾಗಲೇ ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಹಾ ಅದನ್ನೆಲ್ಲ ನೀಟಾಗಿ
ಹುರ್ಕೊಂಡಿದ್ದು ಹುರ್ಕೊಂಡಿರೋದು
ಕೊಡು ಸಾಕು. ಅಯ್ಯೋ ಅಯ್ಯೋ ಅಯ್ಯೋ,
ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು.
ಅಬ್ಬಾ, ನೀರ್ ವೇಸ್ಟ್.
ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿನೂ ಕೂಡ ಹಾಕ್ಕೋಬೇಕು. ತೆಂಗಿನಕಾಯಿಯನ್ನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಫ್ರೈ ಮಾಡ್ಕೊಳ್ಳೋದು. ಅದ್ರ ಜೊತೆ ಜೊತೆಗೆ ಸಾಂಬಾರ್ ಪುಡಿ ಮೂರು ಸ್ಪೂನು, ಅಂದ್ರೆ ಧನಿಯಾ ಪುಡಿ ಅಂತ ಕರಿತೀವಲ್ವಾ, ಧನಿಯಾ ಪುಡಿ ಮೂರು ಸ್ಪೂನು, ಒಂದು ಸ್ಪೂನು ಅಚ್ಚ ಖಾರ ಪುಡಿ, ಇದಿಷ್ಟನ್ನು ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ಎಲ್ಲಿ ಗ್ಯಾಸ್
ನೀನು ಮೊಬೈಲ್ ಮೊಬೈಲ್ ಮುಟ್ಬಿಟ್ಟು
ಸಾಂಬಾರ್ ಮಾಡ್ತಾವ್ರೆ. ನಾನು ರುಬ್ಬಿಟ್ಟು ತೆಗಿಯೋಣ ಅಂತ ಹೋದೆ, ಇವರು ಕಯ್ಯ ಪಯ್ಯ ಕಯ್ಯ ಪಯ್ಯ ಅಂತ.
ನೀವು ಮಾಡಿದ್ದು.
ಚಿಂಟು ತಾ ಚಿಂಟು
ಅಲ್ಲ ಬಾಯಿ ಮಾತಾಡ್ತು.
ನಾನು ಸೊ <laughs> ಅದನ್ನ ತೆಗಿಯೋಣ ಅಂತ ಹೋದೆ, ಇವ್ರು ಕಯ್ಯ ಪಯ್ಯ ಕಯ್ಯ ಪಯ್ಯ ಅಂತಂದ್ರೆ ಕಾನ್ಸಂಟ್ರೇಷನ್ ಆ ಕಡೆ ಹೋಯ್ತು, ಮಿಸ್ ಆಗೋಯ್ತು.
ಅಯ್ಯೋ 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 ಅಯ್ಯೋ,
ಹಾ ಸಾಕು. ಎರಡು ಸ್ಪೂನ್ ಎಣ್ಣೆ ಆಯ್ತಾ, ಚೆನ್ನಾಗಿರ್ಲಿ ಅಂತ, ಸಾಂಬಾರ್ ಟೇಸ್ಟ್ ಚೆನ್ನಾಗಿರ್ಲಿ ಅಂತ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು.
ಹುರಿದು ಬಿಟ್ಟು ಫ್ರೈ ಮಾಡ್ಬಿಟ್ಟು ನಂಗೆ ಕೊಡು.
ನೋಡಿ, ಹಿಂಗೆ ಇಷ್ಟೇ ಸಾಸಿವೆ ಹಾಕೊಳ್ಳೋದು. ನಮ್ಮನೇಲಿ ಮಾತ್ರ ಇಷ್ಟು ಸುರಿತಾರೆ ಸಾಸಿವೆನ. ಏ ಇನ್ನೊಂಚೂರು ಹಾಕೋಣ,
ನೀವೇನೇ ಕಷ್ಟ ಆಗ್ತಿದ್ದೀರಾ?
ಅರ್ಧ ಹಾಕ್ಬಿಟ್ಟು ಮರ್ತೋಯ್ತು ಒಂಚೂರು. ಅದು ಕೈ ಹಿಂಗ್ ಹಾಕ್ದಾಗ ಒಳಗಡೆ ಇಷ್ಟೇ ಇಷ್ಟು ಬಂತು, ಅದಕ್ಕೆ
ಕೊಡಿ ಕಡೆ ಶೋ
ಸಟ್ಬಿಟ್ಟು ಡುಮ್.
ಬೆಚ್ಚ
ಇತ್ತ ಕೊಡು, ಚೆಲ್ಬಿಟ್ಟಿಯ ಅವ್ ಬಾಚಕ್ಕೂ ಆಗಲ್ಲ.
ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಭಾಗ್ಯಮ್ಮ ಇರು, ನಿನಗೆ ಪ್ರೊಟೆಕ್ಷನ್ ಕೊಡೋಣ. ಎಲ್ಲೇ ಅದು? ಇಲ್ಲಿ. ಹಾ ಇಲ್ಲಿ ತಗೋ ಭಾಗ್ಯಮ್ಮ, ಹಿಡ್ಕೋ ಪ್ರೊಟೆಕ್ಷನ್ ಆರ್ಮಿ.
ತವೆ ಇಟ್ಕೊಳ್ಳಿ ಕೊಡಿ.
ಏ ಹಿಂಗೆ ಕಣಮ್ಮ, ಹಿಂಗ್ ಹಿಡ್ಕೊಳ್ಳೋದು. ಹಾ ಹಿಡ್ಕೋ ಪ್ರೊಟೆಕ್ಷನ್.
ಅಲ್ಲ, ನಿಮ್ ಮದ್ವೆಗಳ ಕತೆ ಅಷ್ಟೇ.
ಹೆದರ್ಕ ಬೇಡ ಬಿಡು ಭಾಗ್ಯಮ್ಮ, ಪ್ರೊಟೆಕ್ಷನ್. ಮುಖಕ್ಕೆ ಹಿಡ್ಕೊ ಅಂದ್ರೆ ಎಲ್ಲೆಲ್ಲ ಹಿಡ್ಕೊತಾ ಇದೆಯಲ್ಲ.
ದಯವಿಟ್ಟು ಕ್ಷಮೆ ಇರಲಿ, ಇದು ಒಂದು ಐಟಮ್ನ ಮರ್ತ್ಬಿಟ್ಟಿದ್ದೆ ಹೇಳೋದು. ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಕರ್ಬೇವಿನ ಸೊಪ್ಪು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋಬೇಕು.
ಹಾಕೋಬೇಕು.
ದೂರ ಹೋಗು, ದೂರ ಹೋಗು ಭಾಗ್ಯಮ್ಮ.
ಭಾಗ್ಯಮ್ಮ ದೂರ, ನಾನೇ ದೂರ ಹೋಗ್ತಾ ಇದ್ದೀನಿ, ಭಾಗ್ಯಮ್ಮ ದೂರ ಅಂದ್ಬಿಟ್ಟು ಮಾಡ್ಕೊಡ್ತಾ ಇರೋದು.
ಏನ್ ಮಾಡ್ತೀಯ, ನಂಗಿದು ನೋವು.
ಇವಾಗ ತೆಗಿಲ್ಲ.
ಏನ ಇವತ್ತು ಒಂದ್ ದಿವ್ಸ ಕೇಳ್ಕೊಂಡಿದ್ದೀನಿ,
ಹಾ, ಇವಾಗ
ಬೇಡ ಸಾಕು, ಅದು ಹೊರಗಡೆ ತಕೊಳ್ಳೋಣ.
ಒಂದ್ ದಿವ್ಸ ಕೇಳ್ಕೊಂಡಿದ್ದೀನಿ, ಕಷ್ಟಪಟ್ಟು ಮಾಡ್ತವನೆ.
ಹಣ ಬೇಗ
ನೋಡಿ, ಸ್ವಲ್ಪ ಅರಿಶಿನ,
ಸ್ವಲ್ಪ
ಬಿದ್ದು ಮಂಡಿ ನೋವು ಮಾಡ್ಕೊಂಡು.
ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಇಲ್ಲಿ ತೋರ್ಸೋ, ಒಗ್ಗರಣೆದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಹ್ಮ್
ಕಲ್ಲುಪ್ಪು ಕೊಡ್ತಾವ್ರಿ ಇವರು.
ಕಲ್ಲುಪ್ಪು ನೋಡ್ಕೊಂಡ್ ಹಾಕಿ.
ಹಾ
ಇವತ್ತು ನಾನು ಮೂರ್ ಇಡಿ ಹಾಕಿದ್ನಲ್ಲ.
ನಿನ್ನಂತ ಎಲ್ಗೋಡ ಅದಕ್ಕೆ ಕೊಟ್ಟಿಲ್ಲ ಇವ್ರಿಗೆ.
ಊರೇ ಜಾಸ್ತಿ ಮಾಡು.
ನೋಡಿ, ನಮ್ಮ ಮನೇಲಿ ಮಡಿಕೆಲಿ ಇಟ್ಟಿದ್ದೀವಿ.
ಹ್ಮ್ ಸಾಲ್ಟು ನೀವೇ ಹಾಕ್ಬಿಡಿ, ಅವ್ರ ಕೈಗುಣ ಚೆನ್ನಾಗಿದೆ, ಎಷ್ಟು ಬೇಕೋ ಅಷ್ಟೇ ನೀವೇ ಹಾಕ್ಬಿಡಿ
ರುಚಿ
ಅಷ್ಟೇ.
ಅಷ್ಟೇ.
ರುಚಿಗೆ ತಕ್ಕಷ್ಟ ಉಪ್ಪು.
ಅಷ್ಟೇನಾ?
ಹ್ಮ್ ಇವಳು ಏನ್ ಮಾಡಿದ್ಲು ಗೊತ್ತಾ? ಏನ್ ಮಾಡಕ್ ಹೇಳಿದ್ದು?
ಚಿಕನು.
ಚಿಕನ್ ಚಿಕನ್ ಚಿಕನ್
ಆ ಚಿಕನ್ ಮಾಡಕ್ ಹೇಳಿದ್ರು ಮೂರ್ ಇಡೀ ತೆಗೆದ್ಬಿಟ್ಟು ಹಾಕ್ಯೋಳೆ ಪುಣ್ಯಾದ್ಗಿತ್ತಿ.
ನಾನು ಪುಡಿ ಉಪ್ಪು ಹಾಕ್ತೀನಿ ಅಷ್ಟೇ ಗೊತ್ತಾಗುತ್ತೆ ಅಂದ್ರೆ ನಮ್ಮಮ್ಮ ಅಭ್ಯಾಸ ಮಾಡ್ಕೊ, ಕಲ್ಲು ಉಪ್ಪು ಹಾಕಿ ರೂಢಿ ಮಾಡ್ಕೊ ಅಂತ ಹೇಳಿದ್ರೆ ನಾನು ಹಿಂಗ್ ತೆಗ್ದು ಹಿಂಗ್ ಮೂರು ಇಡಿ.
ಅವಳು ಏನ್ ಮಾಡಾಳಿ, ಹಿಂಗ್ ಹಿಡ್ದು ಹಿಡ್ದು ಹಾಕಿ ಅವಳತ್ತೆ.
ಈಗ ಇದನ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯ್ಬೇಕು, ಹಾಗಾಗಿ ಇದನ್ನ ಹಂಗೆ ಒಂದ್ ಎರಡ್ ನಿಮಿಷ ಮುಚ್ಚಿಡೋಣ. ಒಂದ್ ಎರಡ್ ನಿಮಿಷ ಸುಂಡಿಸ್ಬೇಕು ಇದನ್ನ, ಸುಂಡಿಸ್ಬೇಕು.
ಸುಂಡಿಸ್ಬೇಕು.
ಈ ತರ ಆಗತ್ತೆ, ನೀರು ಬಿಟ್ಕೊಳ್ಳುತ್ತೆ ಚೆನ್ನಾಗಿ.
ಫ್ರೈ ಮಾಡ್ಬೇಕು, ಅದು ನೀರು ಇದು ನೀರು ಬಿಟ್ಕೊಳ್ತಾ ಇರ್ತದೆ. ಬೈಲಿ ನಿನ್ಗೆ
ಸೋಡಾ ತಿಂದು ಮಶ್ರೂಮ್ ತಿನ್ನಲ್ಲ.
ನಿಜ ಹೇಳಮ್ಮ, ನಿನ್ಗೆ ಅಣಬೆ ಸಾಂಬಾರ್ ಮಾಡಕ್ ಬರಲ್ಲ ತಾನೆ?
ಇಲ್ಲ.
ಏ ಅಮ್ಮ, ಅಣಬೆ ಗೊಜ್ಜು ಮಾಡಕ್ ಬರಲ್ವೇನಮ್ಮ?
ಹಾ, ಮತ್ತೆ
ಅದಕ್ಕೆ ಜಾಸ್ತಿ ನೀರ್ ಬಿಟ್ರೆ ಸಾಂಬಾರ್, ಕಮ್ಮಿ ನೀರ್ ಬಿಟ್ರೆ ಗೊಜ್ಜು.
ಅಷ್ಟೆ.
ನಿಮ್ಮಂತವ್ರು ಇರ್ಬೇಕು, ಇಂಥವ್ರಿಂದಾನೆ
ಇಂಥವ್ರು ಇರೋದಕ್ಕೆ ನಮ್ ದೇಶ ಹಿಂಗಾಗಿರೋದು.
ಅಲ್ಲ, ಫ್ರೈ ಮಾಡಿರ್ತೀವಲ್ವಾ, ಅದು ಗೊಜ್ಜು. ಆಮೇಲೆ ಸ್ವಲ್ಪ ತೆಳ್ಳಗ್ ಬೇಕು ಅಂದ್ರೆ
ತುಪ್ಪ ತುಪ್ಪ ಹಾಕಿ, ತುಪ್ಪ
ಇಷ್ಟು ಭಯ ಇದೆಯಲ್ಲ, ಸಾಕಷ್ಟೇ. ಆಮೇಲೆ ಲಾಸ್ಟಲ್ಲಿ ಹಾಕ್ಬೋದು, ಬಿಸಿ ಆಗಿಲ್ಲ ಬಿಡಮ್ಮ.
ತುಪ್ಪ ತುಪ್ಪ.
ನೋಡಿ, ಇಷ್ಟು ಈ ತರ ಕುದಿ ಬರುತ್ತೆ ಒಂದು. ಆ ಒಂದ್ ಕುದಿ ಬಂದಾಗ ನಾವು ರುಬ್ಕೊಂಡಿರೋದೆಲ್ಲ ನೀಟಾಗಿ ಇದಕ್ಕೆ ಹಾಕ್ಬೇಕು.
ಯಾ ಎಷ್ಟ್ ಚೆನ್ನಾಗೈತೆ
ನೀವ್ ಹೆಂಗ್ ಕಲ್ತ್ಕೊಂಡ್ರಿ ಇದನ್ನೆಲ್ಲ ಮಾಡೋದು?
ನಾವು ಅವಾಗ ಅವಾಗ ವಿಡಿಯೋಗಳನ್ನ ನೋಡ್ತಾ ಇರ್ತೀವಿ.
ಯೂಟ್ಯೂಬ್ ನೋಡ್ಕೊಂಡು.
ಹೌದೌದು, ನಾನೇನ್ ಸುಳ್ಳು ಹೇಳ್ತಿಲ್ವಲ್ಲ, ಯೂಟ್ಯೂಬ್ ನೋಡ್ಕೊಂಡೆ ನಾನು ಕಲ್ತಿದ್ದು.
ಇದೆಲ್ಲ. ಏನು ಕೇಳು, ಮುಂದಕ್ಕೆ.
ಏನಕ್ಕೆ ಮುಂದಕ್ಕೆ
ಇನ್ನ ಶೀಘ್ರದಲ್ಲಿ ಮದ್ವೆ ಆಗ್ತವ್ರೆ, ಅದಕ್ಕೆಲ್ಲ
ಓ ರಶ್ಮಿ
ಎಲ್ಲ ಅಭ್ಯಾಸ ಆಗ್ತಾರೆ ಈಗ.
ನೋಡ್ ರಶ್ಮಿ, ನಾನು ಯಾವಾಗ್ಲೂ ಮಾಡಲ್ಲ, ಯಾವಾಗ್ಲೂ ಒಂದೊಂದ್ ಟೈಮ್ನಲ್ಲಿ
ರಶ್ಮಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೋ.
ದಿನ ಕಾಲ್ ನೋವು ಕೈ ನೋವು
ಅರ್ಥ ಮಾಡ್ಕೋ. ಏನ್ನ
ಯಾಕ್ ಗೊತ್ತಾ, ಕೈ ನೋವು ಇವತ್ತು ಬರ್ದು ಬರ್ದು ಅಂತ ಹೇಳವ್ವ,
ಅನ್ನಿ.
ಕೈ ನೋವಾದ್ರೆ ಅಡಿಗೆ ಮಾಡಕ್ಕೇನು ಅಂತೀನಿ.
ಕೈಲೇ ಮಾಡ್ಬೇಕಲ್ಲ ನಾವು.
ಏ ಪ್ಯಾಪ ವೈಟ್ ಬಟ್ಟೆ ಪ್ಯಾಂಟು
ಎಲ್ಲಿಂದ ಬರ್ತೀರ ನೀವೆಲ್ಲ?
ನಮ್ಮ ಮನೆಯಿಂದ ಅದೇ ಬಸ್ಸಲ್ಲೇ ಬಂದಿದ್ದು ಇವತ್ತು.
ಕೆಂಪ ಸತ್ಕೊಂಡ್ ಬಂದ್ಬಿಡ್ತವೆ ಎಲ್ಲೆಲ್ಲಿಂದನೂ.
ಲವ್ ತುಂಬಾ ಹೊತ್ತು ಇಟ್ಕೊಬಿಡಕ.
ನೀನೇನ್ ಪ್ಲೇಟ್ ಹತ್ತೋಯ್ತೀಯ?
ನೋಡಿ, ಖಾರ ರುಬ್ಕೊಂಡಿದ್ದಕ್ಕೆ ನೀರು ಹಾಕ್ಬಿಟ್ಟು ಈ ತರ ಅದು ಸ್ವಲ್ಪ ನೀರು ಹಾಕಿದ್ರೆ ಸಾಕು.
ನಾನು
ಆಮೇಲೆ ಬೇಕು ಅಂದ್ರೆ ನೀವು ನೀರು ಹಾಕೊಳ್ಳೋದಕ್ಕಾಗತ್ತೆ. ಫಸ್ಟು ಒಂದು ಕುದಿ ಬರೋವರೆಗೂ ನೀಟಾಗಿ ತಿರುಬಿಡಿ ಸಾಂಬಾರ್ನ. ಇಟ್ಕೊ.
ಆ
ಅವಾಗ್ಲೇ ಜಾರ್ ಮಾಡಿದ್ರಲ್ಲ.
ಮನೆ ತುಪ್ಪ ಇದು, ಏನು ಮನೆ ಅಂದ್ರೆ ಹಳ್ಳಿಯಿಂದ ಬೆಣ್ಣೆ ತರಿಸಿ ತುಪ್ಪ
ಅಯ್ಯೋ
ಮಾಡಿರೋದು
ಕಾಯಿಸಿರೋದು ಇವ್ರೆ.
ಅಷ್ಟೊಂದು ಏನಕ್ಕೆ?
ಏ ಅಷ್ಟೊಂದು ಹಾಕಲ್ಲ ಇರಮ್ಮ, ತಲೆ ಕೆಡ್ಸ್ಕೊಬೇಡ ನೀನು.
ಕಂಜೂಸ್ ಭಾಗ್ಯಮ್ಮ.
ಹ್ಮ್ ಅಷ್ಟೇ ಹಾಕೋದು. ಹಾ ತಗೋ.
ಜಾಸ್ತಿ ತುಪ್ಪ ತಿನ್ಬಾರ್ದು, ಈಗ ಅವಾಗ ಎಲ್ರಿಗೂ ಬೊಜ್ಜು ಬರ್ತದೆ.
ಏ ಈ ತುಪ್ಪದಿಂದ ಏನು ಬರಲ್ಲ. ಸೊ ತುಪ್ಪ ಅಥವಾ ಬೆಣ್ಣೆ ಏನಾದರೂ ಹಾಕೋದಿದ್ರೆ ಹಾಕಿ ಮತ್ತೆ ಎರಡು ನಿಮಿಷ ಹಂಗೇನೆ ಮುಚ್ಚಿಟ್ರೆ ಆಯ್ತು.
ಏನು ಏ ಏನ್ ಬೇಕೋ ಹಿಂಗ್ ತಿರಿ ಹಿಂಗ್ ತಿರ್ಕ ಹೇಳೋದೇನು?
ನಾವು ನಾವು ಎರಡಲ್ವಾ ಬಂಚ್ ಹಾಕಿದ್ ನಾವು, ಅದೇ ಎರಡು ಪ್ಯಾ ಹಾ ಎರಡು ಬಾಕ್ಸು,
ಎರಡು ಬಾಕ್ಸು
ಎರಡು ಪ್ಯಾಕೆಟ್.
ಹಾ ಎರಡು ಪ್ಯಾಕೆಟು ಎರಡು ಬಾಕ್ಸು ಅದೇನು ಮಶ್ರೂಮ್ ಹಾಕಿದ್ದಕ್ಕೆ ಒಂದ್ ಲೋಟ ನೀರು ಹಾಕ್ತಿದ್ದೀನಿ ಅಷ್ಟೇ. ಸಾಕಲ್ವಮ್ಮ ಒಂದ್ ಲೋಟ? ನಮ್ಮ ಮನೇಲಿ ಇರೋದೇ ಒಂದ್ ಮೂರ್ ಜನ ಅಲ್ವಾ, ಸೊ ಹಂಗಾಗಿ ಹ್ಮ್ ಅದಕ್ಕೇನೆ ಕಡಿಮೆನೆ ನೀರು ಹಾಕ್ತಾ ಇದ್ದೀನಿ.
ಇರೋದೇ ಸಾಕು, ಇರೋದೇ ಸಾಕು, ಅಷ್ಟೇ ಸಾಕು. ಒನ್
ಇವಾಗ ಸಾಲ್ಟ್ ಒಂದು ಹಾಕ್ಬೇಕು, ಆಮೇಲೆ ನೋಡ್ಕೊಂಡು ಹಾಕೋಣ ಅಂತ ಇವಾಗ್ಲೇ ಹಾಕ್ತಿಲ್ಲ.
ಹಾಕಿದ್ದೀನಿ ಸಾಕು.
ಮುಚ್ಚಳ ಹಾಕ್ಬಿಡ್ಲಾ?
ಮುಚ್ಚಳ ಕೂಗ್ಸಿದ್ರೆ ಅದು ಸರಿ ಹೋಗಲ್ಲ, ಪ್ಲೇಟ್ ಮುಚ್ಚಬೇಕು.
ಫುಲ್ ಮೆತ್ತಗಾಗ್ಬಿಡುತ್ತಲ್ಲ. ಸರಿ, ಓಕೆ.
ಪ್ಲೇಟ್ ಮುಚ್ಚೆ.
ಮುಚ್ಚಳ ಹಾಕಿ ಕೂಗ್ಸ್ಬಹುದು, ಒಣ್ ಕೂಗು, ಬಟ್ ಇದು ಸುತ್ತನೂ ನೀರಲ್ಲಿ
ಪ್ರೊಟೆಕ್ಷನ್.
ಬೇಡ, ಪೂರ್ತಿ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ.
ಇಲ್ಲಿ ಚಿಕ್ಕ ತಗೊಳ್ಳೋ, ಅಷ್ಟೊಂದು ದೊಡ್ಡದು.
ಆಯ್ತು ಕೊಡಿ,
ಓ, ಅವ್ರೇನ್ ತೊಳೆಯಲ್ವಲ್ಲ, ಅದಕ್ಕೆ ಮುಟ್ಸೋರೆಲ್ಲಾನು. ಓ,
ಏ ಪದೇ ಪದೇ ಅದನ್ನೇ ಕೊಡ್ತಾವನೆ.
ತಟ್ಟೆ ಮುಚ್ಚಿಬಿಡ್ತೀನಿ ಹಿಂಗೆ. ಐದ್ ನಿಮಿಷ ಆದ್ರೆ ನಿಮ್ಮ ಸಾಂಬಾರ್ ರೆಡಿ ಅಷ್ಟೇ.
ಬಿಡಿಯತ್ತೆ.
ಸೊ ನೋಡಿ ಈ ರೀತಿ ಕುದೀತಾ ಇದೆ ಇವಾಗ ಸ್ವಲ್ಪ.
ಈ ಇಷ್ಟೊಂದು ಗಮ್ ಅಂತ ಐತಲ್ಲ,
ನಾನೇ ಒಂಚೂರು ಪರ್ಫ್ಯೂಮ್ ಹೊಡ್ದೆ,
ಅದಕ್ಕೆ ಹೇಳೋದು ನಳರಾಜ ಅಂತ. ಯಾಕೆ ಹೇಳಿ? ಗಂಡು ಮಕ್ಳು
ಮೀನ್ ನುಳಿ ತರ ಘಮ ಘಮ ಅಂತ ಐತಿ ಇದು.
ನಾನೇ ಪರ್ಫ್ಯೂಮ್ ಹೊಡ್ದೆ.
ಘಮ ಘಮ ಅಂತ. ಅಲ್ಲ, ಇದು ತಗೊಳಮ್ಮ, ಟೇಸ್ಟ್ ನೋಡುವಂತೆ.
ನಿನ್ ಮಗನ್ ವಹಿಸ್ಕೊಂಬೇಡ ಭಾಗ್ಯಮ್ಮ, ಕರೆಕ್ಟ್ ಆಗಿ ಹೇಳು.
ನಿಜ ಘಮ ಘಮ ಅಂತ ಐತೆ ಅನ್ನ.
ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹೇಳಮ್ಮ, ಪರವಾಗಿಲ್ಲ.
ಘಮ ಘಮ ಅಂತೈತೆ.
ಇವನು ಇನ್ನೂ ಡೌನ್ ನನ್ ಮಗ.
ಏಯ್ ಘಮ ಘಮ ಐತೆ ಸುಮ್ಮನೆ.
ನೀನ್ ಬಿಡು ನೀನು.
ಸ್ವಲ್ಪ ಖಾರ ಇರುತ್ತೆ, ಯಾಕೆ ಅಂತಂದ್ರೆ ಇವಾಗ ಶೀತ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಖಾರ ಇರಲಿ ಅಂತ ಹೇಳ್ಬಿಟ್ಟು ಮಾಡಿರೋದು. ಶುಂಠಿ, ಮೆಣಸು, ಮೆಣಸಿನ್ಕಾಯಿ, ಖಾರ ಪುಡಿ ಎಲ್ಲ ಹಾಕಿರ್ತೀವಲ್ವಾ, ಹಂಗಾಗಿ ಕರೆಕ್ಟ್ ಆಯ್ತಾ?
ಇಲ್ಲ, ಕರೆಕ್ಟ್ ಆಗೈತೆ,
ನೀವೇನಾದ್ರೂ ಖಾರ ಜಾಸ್ತಿ ತಿನ್ನಲ್ಲ ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಅಥವಾ ಮೆಣಸನ್ನ ಸ್ಕಿಪ್ ಮಾಡ್ಬೋದು, ಯಾವ್ದಾದ್ರು ಒಂದನ್ನ ಸ್ಕಿಪ್ ಮಾಡ್ಬೋದು.
ಸೂಪರ್ ಆಗೈತೆ.
ಎನಿವೇಸ್, ಫೈನಲಿ ನಾನ್ ಮಾಡಿದ ನಳರಾಜನ, ಸಾರಿ ಏನದು ಮರ್ತೋಯ್ತು, mushroom sambar. So finally mushroom sambar ಹಿಂಗಿರುತ್ತೆ, ನೀವು ಕೂಡ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಂಡ್ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ಇವತ್ತಿನ
ಮುದ್ದೆ ಜೊತೆಗೆ ಸೂಪರ್ ಆಗಿರ್ತದೆ.
ಮುದ್ದೆ, ಅನ್ನ ಅಥವಾ ಚಪಾತಿ ಯಾವ್ದಕ್ ಬೇಕಾದ್ರೂ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಚಪಾತಿ, ದೋಸೆ.
ಅಂಡ್ ತಣ್ಣಗಾದ್ಮೇಲೆ ತಿನ್ನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅಂಡ್ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೆ ಸಿಗ್ತೀವಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ love you all, bye bye.